Subscribe करो, लाइक करो।
ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ, welcome back to Rakesh Loni YouTube channel. ನಮ್ಮ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗನೆ ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ನಾವು ಬಿಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರ್ತಾವ. ಅಂದ್ರೆ ನಿಮ್ಮ ಒಂದು ಸಪೋರ್ಟ್ ಈ ನಮ್ಮ ಬಡಪಾಯಿಗಳ ಮ್ಯಾಗೆ ಇರಲಿ ಅಂತ ಕೇಳ್ತೀನಿ. ಬರ್ರಿ ಇವತ್ತಿನ ವಿಷಯ ಬಗ್ಗೆ ಮಾತಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಮೊನ್ನೆ ವಿಡಿಯೋದಾಗ ಹೇಳಿದ್ದೆ ಒಂದು ಫೈನಾನ್ಸ್ ಟ್ರೈನಿಂಗ್ ಸಂಬಂಧ ಬೆಳಗಾವಿ ಬಂದೀವಂತ. ನಾಳೆ ಸಂಡೇ ಐತೆ ಅಂದ್ಬಿಟ್ಟು ಇವತ್ತು ಸುಟ್ಟಿ ಆದ ಕಾರಣ ಇವತ್ತು ನಮ್ಮ ಅಕ್ಕನ ಊರಿಗೆ ಹೊಂಟಿವಿ. ಇಲ್ಲಿಂದ ಒಂದು ನೂರು ಕಿಲೋಮೀಟ್ರ್ ಆಗುತ್ತೆ ಕೊಲ್ಹಾಪುರ. ಬೆಳಗಾವಿಯಿಂದ ಕೊಲ್ಹಾಪುರಕ್ಕೆ ಹೊಂಟಿವಿ. ಬರ್ರಿ, ಬೆಳಗಾವಿಯಿಂದ ಕೊಲ್ಹಾಪುರ ಹೋಗ್ಬೇಕಾದ್ರೆ ಏನೇನ ಆಗ್ತೈತಿ ಅನ್ನೋದು ಅನ್ನೋದು ಒಂದು ನಮ್ಮ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ರೀ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಂಪ್ನಿಯವರು ಇರಾಕ ರೂಮ್ ಕೊಟ್ರ. ಇಲ್ಲಿಂದ ನಾಳೆ ಸಂಡೇ ಐತೆ ಅಂದ್ಬಿಟ್ಟು ನಮ್ಮ ಅಕ್ಕನ ಊರಾಗ ಹೊಂಟೀವಿ. ಒಂದು ರೂಮ್ ನಾನು ಬ್ಯಾಗ್ ಬೀಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಈಗ ಹೊಂಟೀವಿ. ಹೋಗ್ಬೇಕಾದ್ರೆ ಏನೇನಾಗುತ್ತೆ ಅನ್ನೋದನ್ನ ಎಕ್ಸ್ಪ್ಲೇಷನ್ ಕೊಡ್ತಿರ್ತೀನಿ ನೋಡ್ರಿ. ಅಲ್ಲಿಂದ ಆಟೋ ಕಾಯಿ ಮಾಡಿಬಿಟ್ಟು ಆಟೋದಿಂದ ಡೈರೆಕ್ಟಾಗಿ ಮಾಂತೇಶ್ ನಗರಿಂದ ಒಂದು ಬೆಳಗಾವಿ ಬಸ್ ಸ್ಟಾಪಿಗೆ ಬಂದೀವಿ. ಈಗ ಎಲ್ಲಿ ಹೋಗ್ಬೇಕಪ್ಪ ಅಂತಂದ್ರೆ ಕೊಲ್ಹಾಪುರ ಬಸ್ ಎಲ್ಲಿಂದ ಇರ್ತಾವ ಅನ್ನೋದು ನೋಡ್ಬೇಕು. ಆಲ್ರೆಡಿ ಗೊತ್ತೈತಿ, ಒಂದು ಸರಿ ಇಲ್ಲಿಂದ ಕೊಲ್ಹಾಪುರ ಹೋಗಿದ್ವಿ, ಅಲ್ಲಿ ನಿಂದಿರ್ತಾವ. ಅಲ್ಲಿ ಹೋಗ್ಬಿಟ್ಟು ಬಸ್ ತೋರಿಸ್ತೀನಿ ನೋಡ್ರಿ. ಕೊಲ್ಹಾಪುರ ಹೋಗೋ ಬಸ್ಸ ಇದು. ಒಂದು ಬೆಳಗಾವಿ ಬಸ್ ಸ್ಟ್ಯಾಂಡ. ಇಲ್ಲ ಆಲ್ರೆಡಿ ಕೊಲ್ಹಾಪುರ ಬಸ್ ಹತ್ತೈತಿ. ಬರ್ರಿ ಬಸ್ನಾಗ ಹೋಗೋಣ. ಮಂದಿ ಅಂತೂ ಫುಲ್ ಐತಿ, ಜಾಗ ಸಿಗ್ತೈತಿಲ್ಲ ಗೊತ್ತಿಲ್ಲ, ನಿಂತ್ಕೊಂಡು ಹೋಗ್ಬೇಕಾಗುತ್ತೆ ಅನ್ಸುತ್ತ ಕೊಲ್ಹಾಪುರ ತನ. ಫೈನಲಿ ಒಂದು ಕೊಲ್ಹಾಪುರ ಬಂದು ತಲುಪಿವಿ. ಬಟ್ ಇಲ್ಲಿಂದ ಒಂದು ಶಿರೋಲಿ ಅಂತ ಏರಿಯಾಕ್ಕೆ ಹೋಗ್ಬೇಕಾಗೈತಿ. ಅಲ್ಲಿ ಈಗ ಹೋಗಾಕ ಬಸ್ ಸಿಗಲ್ಲಾಗ್ಯಾವ, ಏನೋ ಹುಡ್ಕ್ಯಾಡು ನಡ್ದೈತಿ, ಹೆಂಗೆ ಹೋಗ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ ಆಗೈತಿ. ಬೆಳಗಾವಿಂದ ಬರ್ಬೇಕಾದ್ರೆ ಒಂದು ವಿಡಿಯೋ ತೋರ್ಸೀನಿ, ಏಕೋ ಗಾಡಿದು ಆಕ್ಸಿಡೆಂಟ್ ಆಗಿದ್ದ ನೋಡಿರ್ಬೇಕು ನೀವೆಲ್ಲ. ಎಲ್ಲೇ ಯಾರೇ ಗಾಡಿ ಹೊಡಿಬೇಕಂದ್ರೆ ಒಂದು ಸ್ವಲ್ಪ ಸಾವ್ಕಾಸ ಹೊಡ್ರಿ. ಆ ಅಪಘಾತ ನೋಡಿದ್ರೆ ಏನ ಆಗೈತಿ ಗೊತ್ತಿಲ್ಲ ಡ್ರೈವರ್ಗೆ. ಬಟ್ ಎಲ್ಲಿಂದ ದೂರಿಂದ ಬಂದಿರ್ತೀವಿ, ಸಾವ್ಕಾಸ ಹೋಗುತ್ತೆ ಬರ್ರಿ ಗಾಡಿ ಮ್ಯಾಗ. ಬರ್ರಿ, ಜಾಸ್ತಿ ಮಾತಾಡೋದು ಬೇಡ. ನಾವು ಇಲ್ಲಿಂದ ಶಿರೋಲಿ ಫಾಟಕ್ಕೆ ಹೆಂಗೆ ಹೋಗ್ಬೇಕಂತ ಯೋಚನೆ ಮಾಡೋಣ ಸ್ವಲ್ಪ.
ಫೈನಲಿ ಒಂದು ಮನೆಗೆ ಬಂದು ತಲುಪಿದ್ವಿ. ಬೈ ಮಿಸ್ಟೇಕ್ ಅಂದ್ರೆ ಹಾದಿ ತಪ್ಪೋಗಿತ್ತು. ಶಿರೋಳಿಗೆ ಇಳಿಬೇಕಾಗಿದ್ದ ಎಚ್ ಎಮ್ ಟಿ ಪಾಠ ಅಂತ ಊರು ದಾಟಿ ಹೋಗಿದ್ವಿ. ವಾಪಸ್ ಮತ್ತೆ ಫೋನ್ ಮಾಡಿದ ತಕ್ಷಣ ಬೈಕ್ ತೊಗೊಂಡು ಕರ್ಯಾಕೆ ಬಂದರು. ಈ ಮನೆ ಬಂದೀವು ನೋಡ್ರಿ, ನಮ್ಮ ಅಕ್ಕನ ಮನೆ ಇದು. ಅವ್ರ ಮನೆ ಇನ್ನೂ ಕಟ್ಟಾತಾರ, ಬಟ್ ಇದು ಅವ್ರ ಬಾಡಿಗೆಯವ್ರ ಮನೆ. ಇವ ನಮ್ಮ ಅಕ್ಕನ ಮಗ,
लाइक करो।
ಈಕಿ ನಮ್ಮ ಅಕ್ಕನ ಮಗಳು. ಅಕ್ಕನ ಮಗಳಿಗೆ ಕನ್ನಡದಾಗ ನಮ್ಮ ಕಡೆ ಏನಂತಾರಂದ್ರೆ ನಮ್ಮ ಹೆಂಡ್ರ ಅಂತಾರೆ. ಕೊನೆಯವರೆಗೂ ಯಾರು ವಿಡಿಯೋ ನೋಡಿರಿ ಅವ್ರಿಗೆಲ್ಲರಿಗೂ thank you. ನಮ್ಮ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ. ನಾಳೆ ಮತ್ತೊಂದು ವಿಡಿಯೋ ಮುಖಾಂತರ ಸಿಗ್ತೀವಿ. ನಮ್ಮ ಮಳೆಯಲ್ಲಿ ಏನೇ ಹೇಳ್ತಾನೋ ಅಂತ ಕೇಳ್ರಿ.
सब्सक्राइब करो, लाइक करो, Subscribe करो।
Comment.
ಅವ ಹೇಳೋದು ನಿಮ್ಗೆ ತಿಳಿಯಂಗಿಲ್ಲ, ಬಟ್ ನಾ ಹೇಳ್ತೀನಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳತ್ತಾನ. ಅವನ ಪುಟ್ಟ ಮಗು ಹೇಳೋದು ವಿಷಯಕ್ಕೆ ಅಂದ್ರೆ ಒಂದು ಹಳ್ಳಿ ಹುಡುಗ ಬೆಳೆಸ್ರಿ. ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ.
Bye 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 bye.
ಬಾಯ್ ಬಾಯ್ ಕರ್ಪಿಲ್ಲ.
ಬಾಯ್.